ನಾವು 5ನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಜೀವ ಪ್ರಪಂಚ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ನೋಡಿ, ಮೊದಲಿಗೆ ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ, ಭಾರವಾದ ವಸ್ತುಗಳನ್ನು ಸಾಗಿಸುವ ಜೀವಿ ಡ್ಯಾಶ್. ಉತ್ತರ ಆನೆ. ಭಾರವಾದ ವಸ್ತುಗಳನ್ನು ಸಾಗಿಸುವ ಜೀವಿ ಆನೆ. ಎರಡನೇದಾಗಿ, ಗಾಡಿ ಎಳೆಯಲು ಮತ್ತು ಉಳುಮೆ ಮಾಡಲು ಡ್ಯಾಶ್ಗಳನ್ನು ಬಳಸುತ್ತಾರೆ. ಉತ್ತರ ಎತ್ತು. ಎತ್ತುಗಳನ್ನು ಬಳಸುತ್ತಾರೆ. ಮೂರನೇದಾಗಿ, ಮನೆ ಕಾಯಲು, ಬೇಟೆ ಆಡಲು ಡ್ಯಾಶ್ ಯನ್ನು ಉಪಯೋಗಿಸುತ್ತಾರೆ. ಉತ್ತರ ನಾಯಿಯನ್ನು ಉಪಯೋಗಿಸುತ್ತಾರೆ. ನಾಲ್ಕನೇದಾಗಿ, ಬೆಳಕಿನ ಶಕ್ತಿ ಡ್ಯಾಶ್ನಿಂದ ಸಿಗುತ್ತದೆ. ಉತ್ತರ ಸೂರ್ಯನಿಂದ ಸಿಗುತ್ತದೆ. ಐದನೇದಾಗಿ, ಪತ್ರಹರಿತು ಡ್ಯಾಶ್ ಎಲೆಗಳಿಂದ ದೊರೆಯುತ್ತದೆ. ಉತ್ತರ ಹಸಿರು ಎಲೆಗಳಿಂದ ದೊರೆಯುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸರಿ ಅಥವಾ ತಪ್ಪು ಗುರುತಿಸಿ. ಹೇಳಿಕೆಗಳು ಸರಿಯಾಗಿದ್ದರೆ ಸರಿ, ತಪ್ಪಾಗಿದ್ದರೆ ತಪ್ಪು ಗುರುತು ಹಾಕಿ. ಮೊದಲನೇದಾಗಿ, ಎಲ್ಲ ಜೀವಿಗಳು ಜನನ ಕಾಲದಲ್ಲಿ ಚಿಕ್ಕದಾಗಿದ್ದು ಅನಂತರ ನಿರ್ದಿಷ್ಟ ಎತ್ತರ ಹಾಗೂ ಗಾತ್ರ ಪಡೆಯುವವು. ಉತ್ತರ ಸರಿಯಾಗಿದೆ. ಈ ಹೇಳಿಕೆ ಸರಿಯಿದೆ ಮಕ್ಕಳ. ಯಾವುದೇ ಪ್ರಾಣಿ ಆದರೂ ಹುಟ್ಟಿದ ತಕ್ಷಣ ಚಿಕ್ಕದಾಗಿರುತ್ತೆ, ಆಮೇಲೆ ಬೆಳೀತಾ ಬೆಳೀತಾ ಅದಕ್ಕೊಂದಿಷ್ಟು ಗಾತ್ರ ಹಾಗೂ ಎತ್ತರವನ್ನು ನಾವು ನೋಡ್ತಾ ಹೋಗ್ತೀವಲ್ವ, ಆ ರೀತಿಯಾಗಿ ಈ ಹೇಳಿಕೆ ಸರಿಯಾಗಿದೆ. ಎರಡನೇದಾಗಿ, ಜೀವಿಗಳ ಬೆಳವಣಿಗೆ ವೇಗವಾಗಿ ಅಂದರೆ ಒಂದೆರಡು ದಿನಗಳಲ್ಲಿ ಆಗುತ್ತದೆ. ಈ ಹೇಳಿಕೆ ತಪ್ಪಾದಂಥ ಹೇಳಿಕೆ ಮಕ್ಕಳ, ತಪ್ಪು ಅಂತ ಬರೀರಿ, ಓಕೆನಾ? ಮೂರನೇದಾಗಿ, ಸಸ್ಯಗಳ ಬೆಳವಣಿಗೆಯು ಅವುಗಳ ಕಾಂಡದ ತುದಿ ಅಥವಾ ಕಾಂಡದ ಗಾತ್ರದಿಂದ ಕಂಡುಬರುತ್ತದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರೀಬೇಕು. ನಾಲ್ಕನೇದಾಗಿ, ನೀರು, ಖನಿಜ ಹಾಗೂ ಲವಣಾಂಶ ಮಣ್ಣಿನಿಂದ ಸಿಗುತ್ತದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರಿಬೇಕಿಲ್ಲಿ. ಐದನೇದಾಗಿ, ಕಾರ್ಬನ್ ಡೈಆಕ್ಸೈಡ್ ಸೂರ್ಯನಿಂದ ಸಿಗುತ್ತದೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳ, ತಪ್ಪು ಅಂತ ಬರಿಬೇಕು. ನೆಕ್ಸ್ಟ್ ನೋಡಿ ಹೆಡ್ಡಿಂಗು, ಹೊಂದಿಸಿ ಬರೆಯಿರಿ.
ಮೊದಲನೇದಾಗಿ ಪಕ್ಷಿಗಳು. ಪಕ್ಷಿಗಳು ಸಹ ಒಂದು ಜೀವಿ. ಪಕ್ಷಿಗಳು ಜೀವಿ. ಬಂಡೀಪುರ, ಇದು ರಂಗನತಿಟ್ಟು. ಬಂಡೀಪುರ ರಂಗನತಿಟ್ಟು. ನಾಗರಹೊಳೆ ಕೊಕ್ಕರೆ ಬೆಳ್ಳೂರು. ನಾಗರಹೊಳೆ ಕೊಕ್ಕರೆ ಬೆಳ್ಳೂರು. ಬಲೂನು, ಇದು ಒಂದು ನಿರ್ಜೀವವಾದಂಥ ವಸ್ತು ಮಕ್ಕಳ, ನಿರ್ಜೀವಿ ಅಂತ ಬರಿಬೇಕು. ಬಲೂನು ನಿರ್ಜೀವಿ. ಬನ್ನೇರುಘಟ್ಟ ಗುಡವಿ. ಬನ್ನೇರುಘಟ್ಟ ಗುಡವಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನವುಗಳಿಗೆ ಎರಡೆರಡು ಉದಾಹರಣೆ ಕೊಡಿ. ಮೊದಲನೇದಾಗಿ ಏಕವಾರ್ಷಿಕ ಸಸ್ಯಗಳು. ಒಂದು ಆಹಾರಕ್ಕಾಗಿ ಹಾಗೂ ಪಶುಗಳ ಮೇವು, ಇವೆರಡಕ್ಕೂ ಉಪಯೋಗ ಮಾಡುವಂಥದ್ದು ಅಲ್ವಾ. ನೆಕ್ಸ್ಟ್ ನೋಡಿ, ದ್ವೈವಾರ್ಷಿಕ ಸಸ್ಯಗಳು. ಹಣ ಗಳಿಸಲು ಆಹಾರ ಪದಾರ್ಥ ಹಾಗೂ ಸಾಂಬಾರು ಪದಾರ್ಥ. ಮೂರನೇದಾಗಿ ಬಹುವಾರ್ಷಿಕ ಸಸ್ಯಗಳು. ಹಣ ಸಂಪಾದಿಸಲು ಮರಗಳು ಅಂದರೆ ಟಿಂಬರ್ಗಳು ಮಕ್ಕಳ. ಎರಡನೇದಾಗಿ ಫರ್ನಿಚರ್. ಓಕೆನಾ. ನೆಕ್ಸ್ಟ್ ನಾಲ್ಕನೇದಾಗಿ ಮೊಟ್ಟೆಯ ಮೂಲಕ ಜನ್ಮ ನೀಡುವ ಜೀವಿಗಳು ಯಾವ್ದ್ಯಾವುದು? ಕೋಳಿ ಹಾಗೂ ಹಾವು. ಮಕ್ಕಳಲ್ಲಿ ಎರಡೆರಡು ಉದಾಹರಣೆ ಕೇಳಿರೋದ್ರಿಂದ ನಾನು ಎರಡೆರಡನ್ನ ಬರೆದು ತೋರಿಸಿದ್ದೀನಿ ಮಕ್ಕಳ. ನಾಲ್ಕು ಉದಾಹರಣೆ ಕೇಳಿದರೆ ನೀವು ನಾಲ್ಕು ಸಹ ಬರಿತಾ ಹೋಗ್ಬೋದು. ಓಕೆನಾ. ಐದನೇದಾಗಿ ನೇರವಾಗಿ ಮರಿಗಳಿಗೆ ಜನ್ಮ ನೀಡುವ ಪ್ರಾಣಿಗಳು. ಮೊದಲನೇದಾಗಿ ಮನುಷ್ಯ ಹಾಗೂ ಸಿಂಹ. ಓಕೆನಾ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಪರಿಸರ ಎಂದರೇನು? ಉತ್ತರ, ನಮ್ಮ ಸುತ್ತಮುತ್ತ ಇರುವ ವಸ್ತುಗಳ ಸಮೂಹಕ್ಕೆ ಪರಿಸರ ಎನ್ನುವರು. ಎರಡನೇದಾಗಿ ಜೀವಿಗಳ ಲಕ್ಷಣಗಳನ್ನು ತಿಳಿಸಿ. ಜೀವಿಗಳ ಲಕ್ಷಣಗಳನ್ನು ತಿಳಿಸಿ. ಉತ್ತರ, ಜೀವಿಗಳ ಲಕ್ಷಣಗಳೆಂದರೆ ಬೆಳವಣಿಗೆ, ಆಹಾರ ಸೇವನೆ, ಚಲನೆ, ಉಸಿರಾಟ, ವಿಸರ್ಜನೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಹಾಗೂ ಸಂತಾನೋತ್ಪತ್ತಿ. ನೆಕ್ಸ್ಟ್ ಪ್ರಶ್ನೆ 3 ನೋಡಿ ಮಕ್ಕಳ, ಜೀವಿಗಳ ಉಸಿರಾಟದ ವ್ಯವಸ್ಥೆ ಯಾವುದು? ಉತ್ತರ, ಜೀವಿಗಳ ಉಸಿರಾಟದ ವ್ಯವಸ್ಥೆ ಶ್ವಾಸಕೋಶ. ನೆಕ್ಸ್ಟ್ ಪ್ರಶ್ನೆ 4, ಸಸ್ಯಗಳು ಯಾವುದರ ಮೂಲಕ ಉಸಿರಾಡುತ್ತವೆ?
ಉತ್ತರ, ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಪತ್ರರಂಧ್ರಗಳ ಮೂಲಕ ಉಸಿರಾಡುತ್ತವೆ. ಪ್ರಶ್ನೆ 5, ಎರಡು ರೀತಿಯ ಜೀವಕೋಶಗಳನ್ನು ಹೆಸರಿಸಿ. ಉತ್ತರ, ಸಸ್ಯ ಜೀವಕೋಶ ಹಾಗೂ ಪ್ರಾಣಿ ಜೀವಕೋಶ. ಪ್ರಶ್ನೆ 6, ಸ್ವಪೋಷಕಗಳೆಂದರೇನು? ಉದಾಹರಣೆ ಕೊಡಿ. ಉತ್ತರ, ಹಸಿರು ಸಸ್ಯಗಳು ತಮಗೆ ಬೇಕಾದ ಆಹಾರವನ್ನು ಪತ್ರಹರಿತ್ತುವಿನಿಂದ ನೀರು, ಲವಣ, ಇಂಗಾಲದ ಡೈಆಕ್ಸೈಡನ್ನು ಉಪಯೋಗಿಸಿಕೊಂಡು ಸೂರ್ಯನ ಬೆಳಕಿನ ಇರುವಿಕೆಯಲ್ಲಿ ತಯಾರಿಸಿಕೊಳ್ಳುತ್ತವೆ. ಇದಕ್ಕೆ ಸ್ವಪೋಷಕಗಳೆನ್ನುವರು. ಉದಾಹರಣೆಗೆ ಹಸಿರು ಸಸ್ಯಗಳು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 7, ಜೀವಿಗಳು ಉಸಿರಾಡಲು ಬಯಸುವ ಧಾತು ಯಾವುದು? ಉತ್ತರ ನೋಡಿ ಮಕ್ಕಳ, ಜೀವಿಗಳು ಉಸಿರಾಡಲು ಬಯಸುವ ಧಾತು ಆಮ್ಲಜನಕ. ನೆಕ್ಸ್ಟ್ ಪ್ರಶ್ನೆ 8, ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ಕೊಡಿ. ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ಕೊಡಿ. ಉತ್ತರ, ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆಗಳೆಂದರೆ ಡ್ರಾಸಿರಾ, ನೆಪೆಂಥಿಸ್, ಯುಟ್ರಪ್ಲಸ್. ಡ್ರಾಸಿರಾ, ನೆಪೆಂಥಿಸ್ ಹಾಗೂ ಯುಟ್ರಪ್ಲಸ್. ಪ್ರಶ್ನೆ 9 ನೋಡಿ ಮಕ್ಕಳ, ಮಿಶ್ರಾಹಾರಿಗಳೆಂದರೇನು? ಉತ್ತರ, ಸಸ್ಯ ಮತ್ತು ಪ್ರಾಣಿಗಳೆರಡನ್ನೂ ಆಹಾರವಾಗಿ ಸೇವಿಸುವ ಪ್ರಾಣಿಗಳನ್ನು ಮಿಶ್ರಾಹಾರಿಗಳೆನ್ನುವರು. ಉದಾಹರಣೆಗೆ ನಾಯಿ, ನರಿ ಇತ್ಯಾದಿ. ನೆಕ್ಸ್ಟ್ ಪ್ರಶ್ನೆ 10, ಹದ್ದು ಮತ್ತು ಬಾವಲಿಗಳ ಚಲನಾಂಗಗಳು ಯಾವುವು? ಉತ್ತರ, ಹದ್ದು ಮತ್ತು ಬಾವಲಿಗಳ ಚಲನಾಂಗಗಳೆಂದರೆ ಅವುಗಳ ರೆಕ್ಕೆ. ಅವುಗಳ ರೆಕ್ಕೆ. ಪ್ರಶ್ನೆ 11, ಸಂತಾನೋತ್ಪತ್ತಿ ಎಂದರೇನು? ಉತ್ತರ, ಜೀವಿಯೊಂದು ತನ್ನನ್ನೇ ಹೋಲುವ ಮರಿಜೀವಿಗಳಿಗೆ ಜನ್ಮ ನೀಡುವುದನ್ನು ಸಂತಾನೋತ್ಪತ್ತಿ ಎನ್ನುವರು. ಪ್ರಶ್ನೆ 12, ಮುಟ್ಟಿದರೆ ಮುನಿ ಸಸ್ಯದ ಬಟಾನಿಕಲ್ ಹೆಸರೇನು? ಉತ್ತರ, ಮುಟ್ಟಿದರೆ ಮುನಿ ಸಸ್ಯದ ಬಟಾನಿಕಲ್ ಹೆಸರು ಟಚ್ ಮೀ not. ಏನು ಮಕ್ಕಳ? Touch me not. ಪ್ರಶ್ನೆ 13 ನೋಡಿ, ಏಕದಳ ಧಾನ್ಯಗಳೆಂದರೇನು? ಉದಾಹರಣೆ ಕೊಡಿ. ಉತ್ತರ, ಸಸ್ಯದ ಬೀಜವು ಒಂದು ಬೀಜದಳವನ್ನು ಹೊಂದಿದ್ದರೆ ಅದಕ್ಕೆ ಏಕದಳ ಧಾನ್ಯಗಳೆನ್ನುವರು. ಉದಾಹರಣೆಗೆ ಜೋಳ, ರಾಗಿ, ಗೋಧಿ ಮುಂತಾದವು.
ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 14, ದ್ವಿದಳ ಧಾನ್ಯಗಳೆಂದರೇನು? ಉದಾಹರಣೆ ಕೊಡಿ. ಉತ್ತರ, ಸಸ್ಯದ ಬೀಜವು ಎರಡು ಬೀಜದಳಗಳನ್ನು ಹೊಂದಿದ್ದರೆ ಅವುಗಳನ್ನು ದ್ವಿದಳ ಧಾನ್ಯಗಳೆನ್ನುವರು. ಉದಾಹರಣೆಗೆ ಹುರುಳಿ, ತೊಗರಿ, ಕಡಲೆ ಇತ್ಯಾದಿಗಳು. ನೆಕ್ಸ್ಟ್ ಪ್ರಶ್ನೆ 15ರಲ್ಲಿ ನೋಡಿ ಮಕ್ಕಳ, ಉದಾಹರಣೆಯೊಂದಿಗೆ ವಿವರಿಸಿ. ಎ ಏಕವಾರ್ಷಿಕ ಬೆಳೆಗಳು. ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಬೆಳೆಗಳು. ಉದಾಹರಣೆಗೆ ಜೋಳ, ಗೋಧಿ, ಹತ್ತಿ ಮುಂತಾದವು. ನೆಕ್ಸ್ಟ್ ನೋಡಿ, ಬಿ ದ್ವೈವಾರ್ಷಿಕ ಬೆಳೆಗಳು. 2 ವರ್ಷ ಅಥವಾ 2 ಋತುಗಳವರೆಗೆ ಜೀವಿಸಿ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡಿ ನಾಶವಾಗುವ ಸಸ್ಯಗಳು. ಉದಾಹರಣೆಗೆ ಗಜ್ಜರಿ, ಶುಂಠಿ ಇತ್ಯಾದಿಗಳು. ಸಿ ಬಹುವಾರ್ಷಿಕ ಸಸ್ಯಗಳು. ಹಲವಾರು ವರ್ಷಗಳವರೆಗೆ ಬದುಕಿ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡುವ ಸಸ್ಯಗಳು. ಉದಾಹರಣೆಗೆ ಮಾವು, ನಿಂಬೆ, ಅಡಿಕೆ ಇತ್ಯಾದಿಗಳು. ಮಕ್ಕಳ, ಇಲ್ಲಿಗೆ ಜೀವ ಪ್ರಪಂಚ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.